ಸೊರಟೂರು ಗ್ರಾಮದಲ್ಲಿ ಯಶಸ್ವಿಯಾಗಿ ಜರುಗಿದ ಬೃಹತ್ ಉಚಿತ ಆರೋಗ್ಯ ತಪಾಸಣಾ ಶಿಬಿರ. ಪ್ರತಿಧ್ವನಿ ಕನ್ನಡ, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ. ಗದಗ ತಾಲೂಕಿನ ಸೊರಟೂರು ಗ್ರಾಮದಲ್ಲಿ ಗದಗ ಜಯಪ್ರಿಯ ಆಸ್ಪತ್ರೆ, ಸ್ಮೈಲ್ ಫೌಂಡೇಶನ್, ಆದಿಶಕ್ತಿ ಟ್ರಸ್ಟ್ ಸೊರಟೂರು ಇವರ ಸಹಯೋಗದಲ್ಲಿ ಬೃಹತ್ ಆರೋಗ್ಯ ತಪಾಸಣಾ ಶಿಬಿರ ಯಶಸ್ವಿಯಾಗಿ ಜರುಗಿತು. ಈ ಆರೋಗ್ಯ ತಪಾಸಣಾ ಶಿಬಿರದ ನೇತೃತ್ವವನ್ನು ಜಿಲ್ಲಾ ಕಣ್ಗಾವಲು ಅಧಿಕಾರಿ ಡಾಕ್ಟರ್ ವೆಂಕಟೇಶ್ ರಾಠೋಡ್ ವಹಿಸಿ ಒಟ್ಟು ಮಕ್ಕಳ ಪ್ರಕರಣಗಳನ್ನು ಪರಿಶೀಲಿಸಿದರು. ಡಾಕ್ಟರ್ ಸುನಿ ಹಬೀಬ ಎನ್ಪಿಪಿಸಿ ಪ್ರೋಗ್ರಾಂ ಜಿಮ್ಸ್ ಅಡಿಯಲ್ಲಿ ಹೃದಯ ಸಂಬಂಧಿ ಪ್ರಕರಣಗಳನ್ನು ಪರಿಶೀಲಿಸಿದರು. ಡಾಕ್ಟರ್ ಮೋನಿಶಾ ಒಬಿಜಿ ವಿಭಾಗದ ಜಿಮ್ಸ್ ಒಬಿಜಿ ಮತ್ತು ಸ್ತ್ರೀ ರೋಗಶಾಸ್ತ್ರದ ಪ್ರಕರಣಗಳನ್ನು ಪರಿಶೀಲಿಸಿದರು. ಡಾಕ್ಟರ್ ಅರ್ಪಿತಾ ಬಿರಾದಾರ್ ಎನ್ಸಿಡಿ ಎಂಒ ಜಿಲ್ಲಾ ಆಸ್ಪತ್ರೆ ಡಿಎಂ ಎಚ್ಡಿಎನ್ ಮತ್ತು ಇತರ ಪ್ರಕರಣಗಳನ್ನು ಪರೀಕ್ಷಿಸಿದರು. ಜಯಪ್ರಿಯ ನೇತ್ರಾಲಯದ ಡಾಕ್ಟರ್ ವೆಂಕಟರಾವ್ ನೇತ್ರ ರೋಗಿಗಳನ್ನು ಪರೀಕ್ಷಿಸಿದರು. ಡಾಕ್ಟರ್ ಸಾಯಿ ಪ್ರಕಾಶ್ ಮಡ್ಯಾವಳರ್ ಮತ್ತು ಆಯುರ್ವೇದ ಚಿಕಿತ್ಸೆ ಮತ್ತು ಶಿವನಗೌಡರಿಗೆ ಫಿಸಿಯೋಥೆರಪಿ ಚಿಕಿತ್ಸೆ ನೀಡಲಾಯಿತು. ಒಟ್ಟಾಗಿ ಎಲ್ಲ ಹಂತಗಳಲ್ಲಿ 582 ಎನ್ಸಿಡಿ, 339 ಪ್ರಕರಣಗಳನ್ನು ಪರೀಕ್ಷಿಸಲಾಯಿತು. ಜೊತೆಗೆ ಹೊಸದಾಗಿ ಡಿಎಂ 15, ಎಚ್ಡಿಎನ್ 27, ಡಿಎಂ ಮತ್ತು ಎಚ್ಡಿಎನ್ ಸೆಲ್ನಿಂದ ಗದಗದಿಂದ ಜಯಪ್ರಿಯ ನೇತ್ರಾಲಯದ ವೈದ್ಯರು 84 ಕಣ್ಣಿನ ಪೊರೆ ಪ್ರಕರಣಗಳನ್ನು ಗುರುತಿಸಿ ಶಸ್ತ್ರಚಿಕಿತ್ಸೆಗೆ ಒಳಪಡಿಸಿದರು. ಅಶ್ವಿನ್ ರಕ್ತನಿಧಿ ಶಿಬಿರದಲ್ಲಿ 25 ಘಟಕಗಳನ್ನು ಸಂಗ್ರಹಿಸಲಾಯಿತು ಎಂದು ಜಿಮ್ಸ್ ವೈದ್ಯಾಧಿಕಾರಿ ಡಾಕ್ಟರ್ ವೆಂಕಟೇಶ್ ರಾಠೋಡ್ ಈ ಮೂಲಕ ತಿಳಿಸಿದರು.
ಶ್ರೀನಿವಾಸ್ ಅವರಿಗೆ ನಾವು ನೆನಪಾಗಬೇಕಾಗತ್ತೆ. ಯಾಕಂತಂದ್ರ ಎರಡು ಆಂಬುಲೆನ್ಸ್ ತಗೊಂಡಿದ್ದಾರೆ, ಎರಡು ಆಂಬುಲೆನ್ಸ್ ತಗೊಂಡಾರ ಅವರು. ಎರಡು ಆಂಬುಲೆನ್ಸ್ ಅಲ್ಲಿ ಒಂದು ಇಸಿಜಿ ವಿಭಾಗಕ್ಕೆ, ನಾವು ಒಂದು ನಮ್ಮ ಡಿಪಾರ್ಟ್ಮೆಂಟ್ ಇಂದ ಒಂದು, ಅಂದ್ರ ಇದೇ ನಮ್ಮ ಹೃದಯ ಸಂಬಂಧಿತ ಒಂದು ಕಾಯಿಲೆ ಕಂಡುಹಿಡಿಯಕ್ಕೆ ಅಂತ ಹೇಳ್ಬಿಟ್ಟು ಇಸಿಜಿ ಅಂತ ಹೇಳ್ಬಿಟ್ಟು ಮಾಡ್ತೀವಿ ನಾವು. ನಮ್ಮ ಕಡೆಯಿಂದ ಒಂದಿದೆ, ಅವ್ರದ್ದು ಒಂದು ಆಂಬುಲೆನ್ಸ್ ಅಲ್ಲಿ ಇದೆ ಒಂದು. ಅದ್ರ ಜೊತೆಗೆ ಗರ್ಭಿಣಿ ತಾಯಂದಿರಿಗೆ ಬರೀ ಜಸ್ಟ್ ಚೆಕ್ ಮಾಡಿ ಮಗು ಹೆಂಗೈತೆ ಅಂತ ಹೇಳ್ಬಿಟ್ಟು ನೋಡೋದಲ್ಲ. ಆಮೇಲೆ ಏನೋ ಸ್ವಲ್ಪ HB ಕಡಿಮೆ ಇದೆ ಅಂದ್ರೆ ರಕ್ತಹೀನತೆ ಇದೆ ಅಂತ ಹೇಳ್ಬಿಟ್ಟು ಬರೀ ರಕ್ತದ ಇದನ್ನಷ್ಟೇ ಕೊಡೋದಲ್ಲ. ಅದರ ಜೊತೆ ಜೊತೆಯಾಗಿ ಒಳಗಡೆ ಹೊಟ್ಟೆಯಲ್ಲಿ ಮಗು ಚೆನ್ನಾಗಿ ಬೆಳೀತಾ ಇದೆಯೋ ಇಲ್ಲೋ ಅಂತ ಹೇಳ್ಬಿಟ್ಟು ಫೀಟಲ್ ಡಾಪ್ಲರ್, ಅಂದ್ರೆ ಹಾರ್ಟಿಂದ ಏನಾದ್ರು ಪ್ರಾಬ್ಲಮ್ ಇತ್ತೋ ಇಲ್ಲೋ ಅನ್ನುವಂಗನು ಕಂಡುಹಿಡಿಯುವಂಗ ಒಂದು ಆಂಬುಲೆನ್ಸ್ ತಗೊಂಡ್ಬಂದಾರ. ಸೊ ಅದಕ್ಕಾಗಿ ನಾನು ಅವರಿಗೆ ಜೋರಾದ ಚಪ್ಪಾಳೆ ಮೂಲಕ ಒಂದು ಸ್ವಾಗತವನ್ನು ಕೊಡ್ತೇನೆ. ಇದರ ಜೊತೆಗೆ ತಮಗೆಲ್ಲ ಆರೋಗ್ಯದ ಬಗ್ಗೆ ಹೇಳ್ಬೇಕಂತಂದ್ರ ನಾವೆಲ್ಲ ಹೇಳ್ತೀವಿ, ಆರೋಗ್ಯವೇ ಭಾಗ್ಯ ಅಂತ ಹೇಳ್ಬಿಟ್ಟು, ಹೆಲ್ತ್ is wealth ಅಂತ ಹೇಳ್ಬಿಟ್ಟು. ಆರೋಗ್ಯದ ಮುಂದೆ ನೀವು ಕೋಟಿಗಟ್ಟಲೆ ದುಡ್ಡು ಬಂದಿದ್ರು ಅದಕ್ಕೆ ಸರಿಸಮನಾಗಿ ಯಾವುದೂ ಇಲ್ಲ ಅಂತ ಹೇಳ್ಬಿಟ್ಟು ತಾವೆಲ್ಲ ಕೋವಿಡ್ ಟೈಮ್ ಅಲ್ಲಿ ಅದನ್ನ ಮನ್ಕೊಂಡಿದ್ದೀವಿ. ಯಾಕಂದ್ರೆ ಎಷ್ಟೋ ಕೋಟ್ಯಾಧಿಪತಿ ಮಂದಿಗಳನ್ನು ಕೋವಿಡ್ ಟೈಮ್ ಅಲ್ಲಿ.